ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಇವತ್ತು ಸ್ಯಾಟರ್ಡೆ, ಕಿಚ್ಚ ಸುದೀಪ್ ಅವರು ಎಂಟ್ರಿ ಆಗುವಂತಹ ದಿನ. ಅದರ ಜೊತೆಗೆ ನಿನ್ನೆ ಕಿಚ್ಚ ಸುದೀಪ್ ಅವರು ತಮ್ಮ ಕೈ ಅಡುಗೆಯನ್ನ ಮನೆ ಮಂದಿಗೆ ನೀಡಿದ್ರು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಂಬಾ ಹರ್ಷದಿಂದ ಈ ಒಂದು ಆಹಾರವನ್ನ ಸೇವಿಸಿ ಎಲ್ಲರೂ ಕೂಡ ಖುಷಿಪಟ್ಟರು. ನಿನ್ನೆಯ ಆ ಒಂದು ಪರಿಸ್ಥಿತಿ ಹೇಗಿತ್ತು, ಅದರ ಜೊತೆಗೆ ಲಕ್ಸುರಿ ಬಜೆಟ್ನ ಮತ್ತೊಮ್ಮೆ ಸ್ವಯಂ ತಪ್ಪಿನೊಂದಿಗೆ ಆ ಒಂದು ಲಕ್ಸುರಿ ಬಜೆಟ್ನ ಕಳೆದುಕೊಂಡ್ರು. ಅದರ ಜೊತೆಗೆ ಇವತ್ತು ಎಲಿಮಿನೇಷನ್, ಇನ್ನೂ ಸಾಕಷ್ಟು ವಿಷಯಗಳಿದಾವೆ ಮಾತನಾಡೋದಕ್ಕೆ. ಅದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಕೂಡ ಇದ್ದಾರೆ. ಮೊದಲದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್.
ಅದರ ಜೊತೆಗೆ ಶೋಭಿತಾ ಇದ್ದಾರೆ. ಶೋಭಿತಾ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S, ಮೊದಲದಾಗಿ ಪ್ರೇಮ್, ಇವತ್ತು ಸ್ಯಾಟರ್ಡೆ, ನಾಳೆ ಇವತ್ತು ಎಲಿಮಿನೇಷನ್ ಡೇ ಅಂತೂ ಇದ್ದೇ ಇರುತ್ತೆ.
ನಿಜ,
ತುಂಬಾ ಟಫ್ ಕಾಂಪಿಟೇಷನ್ ಇದೆ.
ಹೌದು
ಒಂದು ಕಡೆಗೆ ಪವಿ ಅವರಿದ್ದಾರೆ, ಸಿರಿ, ಮೈಕಲ್, ವಿನಯ್, ಸಂಗೀತ, ಪ್ರತಾಪ್ ಅವರೆಲ್ಲ ಎಲಿಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಾರೆ. ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅಂತ ಅನ್ಸುತ್ತೆ. ಯಾರು ಹೋಗ್ಬೋದು ಇವತ್ತು ಅಥವಾ ನಾಳೆ?
ಪಾಟೀಲ್, ಒಂದು ನಾವು ಮೊದ್ಲಿಂದ ನೋಡಿದ್ದೀವಿ, ಇಂತಾರೆ ಹೋಗ್ತಾರೆ ಅನ್ನೋರೆಲ್ಲ ಉಳ್ಕೊಂಡಿದ್ರು, ಇವ್ರು ಹೋಗಲ್ಲ ಅನ್ನುವ ಸ್ಪರ್ಧೆನ ವಾಪಸ್ ಕಳ್ಸಿರೋದನ್ನು ಕೂಡ ನಾವು ನೋಡಿದ್ದೀವಿ.
ಹ್ಮ್
ನನಗನ್ಸುತ್ತೆ ಈಗ ಸಂಗೀತ ಅಂತೂ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಇನ್ನ ಇರೋದ್ರಲ್ಲಿ ಒಂಚೂರು ಡೇಂಜರ್ ಅಪ್ಪ ಅಂತ ನನ್ನ ಪ್ರಕಾರ ಅನ್ಸಿದ್ರೆ ಸಿರಿ. ಅದನ್ನ ಹೊರತುಪಡಿಸಿದ್ರೆ ಇಲ್ಲ, ಎಷ್ಟೋ ದಿನ ಆಡ್ಕೊಂಡ್ ಬಂದಿದ್ದಾರೆ ಸಿರಿಗೆ, ಇನ್ನೊಂದಿಷ್ಟು ಸಿಹಿಯನ್ನ ಉಣಬಡಿಸ್ಲಿ, ಇನ್ನೊಂದಿಷ್ಟು ಸಿಹಿ ಹಂಚ್ಲಿ, ಆ ಮೂಲಕ ಬಿಗ್ ಬಾಸ್ ಮನೇಲಿ ಇರ್ಲಿ ಅಂತ ಏನಾದ್ರು ಅವ್ರಿಗೇನಾದ್ರು ಅಭಿಮಾನಿಗಳು ಅನ್ಕೊಂಡ್ರೆ, ಯಾಕಂದ್ರೆ ಅವರಿಗೆ ದೊಡ್ಡ ಮಟ್ಟದ ಅಭಿಮಾನಿ ಬಳಗ ಇದೆ, ಹಾಗಾಗಿ ಉಳ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಕಿರುತೆರೆಯಲ್ಲಿ ಸಾಕಷ್ಟು ಮಿಂಚಿದ್ರು, ಸಾಕಷ್ಟು ಆ ಕಾಲಘಟ್ಟದ ಮಹಿಳೆಯರು ಯಾರು ಕೂಡ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಚಾನ್ಸ್ ಇಲ್ಲ, ಅದಕ್ಕೆ ಮನೆ ಒಳಗಡೆ ಉಳಿಸ್ಕೊಂಡಿದ್ದಾರೆ.
ಹೌದೌದು, ಸಿರಿ. ಹೌದೌದೌದು.
ಆ ಲೆಕ್ಕಾಚಾರವನ್ನ ನೋಡಿದಾಗ ಪವಿ ಎಲ್ಲ ಆಡಿದ್ನಲ್ವಾ ನಾನು, ಯಾಕೆ ನನ್ನ ಜೈಲಿಗೆ ಕಳಿಸ್ಬಿಟ್ರು ಅಂತ ಸ್ವಲ್ಪ ಚಿಂತಾಕ್ರಾಂತರಾಗಿದ್ದಾರೆ.
ಹಾ,
ಮೇ ಬಿ ಒಂದು ಪವಿ ಮೇಲೆ ತೂಗುಗತಿ ಇದೆ. ಪವಿ ಏನಾದ್ರೂ ಕಳ್ಸ್ಕೊಂತ ಅದು ಅಂತ ಹೇಳಿದ್ರೆ ಬಂದು ಸಿರಿ ಕಚ್ಕೊಳ್ಳೋ ಚಾನ್ಸಸ್ ಇದೆ ಪಾಟೀಲ್.
ಹೌದೌದು. ಒಂದು ಕಡೆಗೆ ಪವಿ ಅವರು ಕೂಡ ವಿನಯ್ ಟೀಮಲ್ಲೇ ಗುರುತಿಸ್ಕೊಂಡಿದ್ದಾರೆ. ಈಗ ಒಂದು 4-5 ವಾರ ನೋಡಿದ್ರೆ ನಾವು ವಿನಯ್ ಟೀಮಿಂದನೇ ಜನ ಹೋಗ್ತಾನೆ ಇದ್ದಾರೆ.
ಹೌದು,
ಮೊದಲೇದಾಗಿ ಬುಲೆಟ್ ರಕ್ಷಕ್ ಹೋದ್ರು, ಅವರು ಕೂಡ ವಿನಯ್ ಟೀಮಲ್ಲೇ ಕಾಣಿಸ್ಕೊಂಡಿದ್ರು. ಆಮೇಲೆ ಇಶಾನಿ, ಆಮೇಲೆ ನೀತು ಅವರು ಹೋದ್ರು, ಆಮೇಲೆ ಸ್ನೇಹಿತ ಹೋದ್ರು. ಈಗ ಪವಿ ಅವ್ರು ಬಂದರೂ ಕೂಡ ಆರಂಭದಲ್ಲಿ ಏನೋ ವಿನಯ್ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯ ಇತ್ತು, ನನಗೆ ವಿನಯ್ ಬಂದರೆ ತುಂಬ ಇಷ್ಟ ಅಂತ ಹೇಳಿ ವಿನಯ್ ಟೀಮ್ ಮೇಲೆ ಗುರುತಿಸ್ಕೊಂಡ್ರು. ಇದು ಬಾರಿ ಪವಿ ಅವರೇ ಹೋಗ್ತಾರೆ ಇಲ್ಲ ಸಿರಿ ಅವ್ರು ಹೋಗ್ಬೋದಾ? ಯಾಕಂದ್ರೆ ಬೇರೆಯವ್ರನ್ನ ನೋಡಿದ್ರೆ ಹೋಗೋ ಚಾನ್ಸಸ್ ಕಡಿಮೆ ಇದೆ.
ಕಡಿಮೆ ಇದೆ.
ಮೈಕಲ್, ಸಿರಿ, ಪವಿ ಇವರಲ್ಲಿ ಯಾರು ಹೋಗ್ಬೋದು ಮತ್ತೆ ಯಾಕೆ ಅಂತ ಹೇಳ್ತೀರಿ?
ನನ್ನ ಪ್ರಕಾರ ಪವಿ ಅವ್ರು ಹೋಗ್ಬೋದು. ಯಾಕೆಂದರೆ ಅವ್ರು ಬಂದಾಗಿಂದ ಅವ್ರು ಆಡಿದ ಟಾಸ್ಕ್ಗಳು, ಎಪಿಸೋಡ್ಗಳೆಲ್ಲ ಅವರು ಅಷ್ಟೇನು ಕಾಣಿಸ್ಕೊಳ್ತಿರ್ಲಿಲ್ಲ. ಅವ್ರದ್ದು ಸ್ವಲ್ಪ ಡಲ್ ಇತ್ತು, ಆ್ಯಕ್ಟಿವಿಟೀಸ್ ಸ್ವಲ್ಪ ಡಲ್ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಅವರು ಹೋಗ್ಬೋದು. ಅಲ್ಲದೆ ಇವಾಗೇನು 60 ಡೇಸ್ ಆಗಿದೆ ಬಿಗ್ ಬಾಸ್. ಸೊ ಆರಂಭದಿಂದ ಇವ್ರನ್ನೆಲ್ಲರೂ ಜನ ನೋಡ್ಕೊಂಡ್ ಬಂದಿದ್ದಾರೆ.
ಹೌದೌದು
ಸೊ ಇವರು ಇವಾಗಲೇ ಬಂದವರು.
ಹೌದೌದು.
ಸೊ ಇನ್ನಷ್ಟು ಆ್ಯಕ್ಟಿವ್ ಇದ್ದರೆ ಸೊ ಒಂದ್ ವೇಳೆ ಅವ್ರು ನಿಲ್ತಿದ್ರೇನೋ, ಬಟ್ ಈ ಸಲ ಎಲಿಮಿನೇಟ್ ಆಗ್ಬೋದು ಅನ್ನಿಸ್ತಿದೆ ಪವಿ ಅವರು.
ಹ್ಮ್ ಹ್ಮ್. ಅಲ್ಲ, ಒಂದು ಅಂದರೆ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದರೆ ತುಂಬ ಸ್ಟ್ರಾಂಗ್ ಆಗಿ ಆಡಬೇಕು.
ಹೌದು.
50 ದಿನ ಆಡಿದವ್ರು ಈಗಾಗಲೇ ಹೆಸರು ಗಳಿಸ್ಕೊಂಡಿರ್ತಾರೆ. ಪವಿ ಎಲ್ಲೋ ಅದರಲ್ಲಿ ವೀಕ್ ಆಗಿಬಿಟ್ರು ಅಂತ ಅನ್ಸುತ್ತೆ ನೋಡಿ. ಪಾಠಶಾಲೆ ಟಾಸ್ಕಲ್ಲೂ ಕೂಡ ಅವರು ಕೊಟ್ಟಂತಹ ಒಂದು ಟಾಸ್ಕ್ನ ಅಷ್ಟೊಂದು ಇಂಪ್ರೆಸಿವ್ ಆಗಿ ಏನು ಮಾಡಲಿಲ್ಲ. ಅದು ಎಲ್ಲಾದರೂ ಅವ್ರಿಗೆ ಮುಳುವಾಯ್ತಾ? ಈಗ ನೋಡಿ, ಪವಿ ಅವಿನೂ ಇದ್ದಾರೆ. ಅವಿ ಒಂದು ಸ್ವಲ್ಪ ವಿನಯನ ಎದುರಿಸೋ ಥರ ಹಾಗೆ ಹೀಗೆ ಮಾಡಿ, ಅಥವಾ ಟಾಸ್ಕ್ ಅಂತ ಬಂದರೆ ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಆ ಕುದುರೆ ಟಾಸ್ಕ್ ಅಂತ ಬಂದಾಗ ಅದನ್ನು ತುಂಬ ಚೆನ್ನಾಗಿ ಮಾಡಿದರು.
ಹೌದು,
ಬಟ್ ಎಲ್ಲೋ ಪವಿ ತನ್ನನ್ನು ತಾನು ಸೇಫ್ ಝೋನಲ್ಲಿ ಅಥವಾ ಯಾಕೆ ಬೇಕಪ್ಪ ಕಾಂಟ್ರವರ್ಸಿ ಈ ರೀತಿಯಾಗಿ ಇಟ್ಕೊಂಡಿದ್ದು ಅವ್ರಿಗೆ ಮೈನಸ್ ಆಗ್ಬೋದು ಅಂತೀರಾ?
ಖಂಡಿತ ಆಗ್ಬೋದು.
ಮತ್ತೆ ಸಿರಿ ಅವ್ರು ಯಾಕೆ ಹೋಗಲ್ಲ ಅಂತ ಅನ್ಸುತ್ತೆ ನಿಮಗೆ?
ಅವರು ಇವರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಬೆಟರ್ ಆಗಿ ಆಡಿದ್ದಾರೆ ಅನ್ನಿಸ್ತಿದೆ ಪವಿ ಅವರಿಗೆ ಕಂಪೇರ್ ಮಾಡಿದ್ರೆ.
ಹ್ಮ್ ಹ್ಮ್
ಬಟ್ ಇವರಿಬ್ರು ಕೂಡ ಡೇಂಜರ್ ಝೋನಲ್ಲಿ ಇದ್ದಾರೆ ಅಂತ ನಂಗೆ ಅನಿಸ್ತಿದೆ. ಯಾಕೆಂದ್ರೆ ಇವ್ರದ್ದಿಬ್ರದ್ದು ಆಟಗಳು ನೋಡ್ತಾ ಇದ್ರೆ ಹಾಗೆ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಲ್ ಆಗಿ ಕಾಣಿಸ್ತಿತ್ತು ಇಬ್ರು.
ಹ್ಮ್ ಹ್ಮ್
ಸೊ ಪವಿ ಅವರು ಇತ್ತೀಚೆಗೆ ಬಂದಿದ್ರಿಂದ ಇನ್ನಷ್ಟು ಆಕ್ಟಿವ್ ಆಗಿರ್ಬೋದಿತ್ತು, ಇನ್ನಷ್ಟು ಇನ್ವಾಲ್ವ್ ಆಗ್ಬೋದಿತ್ತು ಗೇಮ್ಗಳಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಇನ್ನೊಂದು ಕಡೆಗೆ ಈ ವಾರ ಪಾಠಶಾಲೆ ಇತ್ತು, ಕಿಚ್ಚ ಸುದೀಪ್ ಅವರು ಇವತ್ತು ಬರ್ತಾರೆ. ಯಾವೆಲ್ಲ ಮೈನಸ್ಗಳನ್ನು ಕಂಡು ಹಿಡಿತಾರೆ ಅಂತ ಅನ್ಸುತ್ತಾ? ಇಲ್ಲ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರಪ್ಪ, ಆ ಬೆಸ್ಟ್ ಟಾಸ್ಕ್ ಅಂತ ಅನ್ಸುತ್ತಾ? ಮತ್ತೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೋದು ಈ ವಾರ?
ಪಾಟೀಲ್, ಈ ವಾರ ಕಿಚ್ಚನ ಚಪ್ಪಾಳೆ ನನಗನ್ಸುತ್ತೆ ಮನೆಯಲ್ಲಿ ಅದ್ಭುತವಾಗಿ ಎಲ್ಲರೂ ಕೂಡ ಒಂದು ಶಿಕ್ಷಕರಾಗಿದ್ದಾರೆ, ಹಾಗೆ ನಮ್ಮ ಮಕ್ಕಳಾಗಿ ಮನೋರಂಜನೆ ಮಾಡಿದ್ದಾರೆ.
ಹ್ಮ್
ಎಲ್ಲ ಲೆಕ್ಕಾಚಾರವನ್ನ ತೆಗೆದುಕೊಂಡ್ಮೇಲೆ ನನಗನ್ಸುತ್ತೆ ಕಿಚ್ಚನ ಚಪ್ಪಾಳೆ, ತುಕಾಲಿ ನನಗೊಂದು ಚಪ್ಪಾಳೆ ಸಿಕ್ಕಿಲ್ಲ, ನಮಗೊಂದು ಕ್ಯಾಪ್ಟನ್ಸಿ ಸಿಕ್ಕಿಲ್ಲ, ಈ ಎಲ್ಲ ಕೊರಗು ಇಟ್ಕೊಂಡಿದ್ದಾರೆ.
ಹ್ಮ್
ವಿನಯ್ ಅದರಲ್ಲಿ ಸೇರ್ಕೊಳ್ತಾರೆ.
ಹ್ಮ್
ಆಲ್ರೆಡಿ ಆ ಒಂದು ಪಟ್ಟಿಲಿ ಸಾಕಷ್ಟು ಜನ ಇದ್ದವಾಗ ನಾವ್ ಅದನ್ನ ಪಡ್ಕೊಳ್ಳೋರು ಯಾರು ಅಂತ ನೋಡಿದಾಗ ಪಾಟೀಲ್ರೆ, ಈ ಒಂದು ಆಲ್ರೆಡಿ ಅವ್ರಿಗೆ ಒಳ್ಳೆ ಮನ್ನಣೆಯನ್ನ ಕೊಟ್ಟಿದ್ದಾರೆ. ಈಗ ಸ್ಪೆಷಲ್ ಟ್ರೀಟ್ ಅವ್ರಿಗೆ ಇರತ್ತೆ ಅಂತ ಅನ್ಕೊಳ್ತೇವೆ.
ಹ್ಮ್ ಹ್ಮ್
ಆ ಲೆಕ್ಕಾಚಾರದಲ್ಲಿ ಕಾರ್ತಿಕ್ ಆರ್ ತುಕಾಲಿ ಈ ಮನೆಯಲ್ಲಿ ಇಡೀ ಮನೆನೇ ಅವ್ರನ್ನೇ ಆಯ್ಕೆ ಮಾಡಿದೆ ಬೆಸ್ಟ್ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಕಾರ್ತಿಕ್ ಅಲ್ಲಿ ಸ್ಟೂಡೆಂಟ್ ಆಗಿ ಇದ್ದಾಗೂ ಕೂಡ ತುಂಬಾ ಚೆನ್ನಾಗಿ ಆಟವನ್ನ ಆಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅದರಿಂದ ಆಚೆ ಹೊರಗೆ ಬಂದಿಲ್ಲ ಪಾಟೀಲ್, ಅದು ಬಹಳ ಇಂಪಾರ್ಟೆಂಟ್. ಕ್ಯಾರೆಕ್ಟರ್ ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ ಕಂಪ್ಲೀಟ್.
ಹ್ಮ್ ಹ್ಮ್
ಆ ಒಂದು ಕ್ಯಾರೆಕ್ಟರ್ನ ಈಗೂ ಅವ್ರು ಪ್ಲೇ ಮಾಡ್ತಿದ್ದಾರೆ ಅವಾಗ ಅವಾಗ ಬಿಗ್ ಬಾಸ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಈ ಎಲ್ಲ ಲೆಕ್ಕಾಚಾರ ನೋಡಿದಾಗ ನನಗನ್ಸುತ್ತೆ ಒಂದು ಕಾರ್ತಿಕ್ ಅದನ್ನ ಮಿಸ್ ಆಯ್ತು ಅಂತ ಹೇಳಿದ್ರೆ ತುಕಾಲಿ, ಇವರಿಬ್ಬರ ಮಧ್ಯೆ ಕಿಚ್ಚನ ಚಪ್ಪಾಳೆಗೆ ಇವತ್ತು ಈ ಒಂದು ಸ್ಯಾಟರ್ಡೇ ಕಾಂಪಿಟೇಷನ್ ಇದೆ ಅಂತ ನನಗೆ ಅನ್ಕೊಂತೀನಿ ಪಾಟೀಲ್.
ಹ್ಮ್ ಹ್ಮ್.
ಯಾಕಂದ್ರೆ
ಇನ್ನೊಂದು ಕಡೆಗೆ ವಿನಯ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರಲ್ವಾ, ಅಗ್ರೆಸಿವ್ ಆಗಿದ್ರು, ಅದನ್ನೆಲ್ಲ ಬಿಟ್ಟು ಮಕ್ಕಳಂತೆ ಇದ್ರು. ಮತ್ತು ಸಂಗೀತ ಕೂಡ ನೋಡಿ, ತುಂಬ ಎಲ್ಲರ ಮೇಲೂ ಟಾಂಟ್ ಹೊಡೆಯೋದು ಇದ್ರೂ ಕೂಡ ಪಾಠದ ಏನು ಶಿಕ್ಷಕರಾಗಿ ಬಂದಾಗ ತುಂಬ ಅದನ್ನು ಚೆನ್ನಾಗಿ ಹೇಳಿದರು, ಆಧ್ಯಾತ್ಮದ ಬಗ್ಗೆ, ಆ ನೀರಿನ ಒಂದು ಕೊಡೋದ್ರ ಬಗ್ಗೆ.
ಹೌದು,
ಇವ್ರಿಗೆ ಬರಲ್ಲ ಅಂತ ಅನ್ಸುತ್ತೆ ಕಾಂಪಿಟೇಷನ್ ನೋಡ್ಕೊಂಡ್ರೆ?
ಇಲ್ಲ ಪಾಟೀಲ್ ಬರುತ್ತೆ, ಬಟ್ ಕಿಚ್ಚನ ಚಪ್ಪಾಳೆ ಲೆವೆಲ್ಗೆ ಅವ್ರಿಲ್ಲ. ಆಮೇಲೆ ಅವರು ಮಾಡಿದ ಪಾಠವನ್ನೇ ಅವರು ಅದನ್ನ ಮುಂದಕ್ಕೆ ಅಳವಡಿಸ್ಕೊಳ್ಳಿಲ್ಲ. ಪಾಸಿಟಿವ್ ನೆಗೆಟಿವ್ ಬಗ್ಗೆ ತುಂಬಾ ಚೆನ್ನಾಗಿ ಪಾಠ ಮಾಡಿದ್ರು.
ಹ್ಮ್ ಹ್ಮ್
ಅದು ಓಲಾಗಿ ಅವ್ರು ಅದೇನೇನಾದ್ರೂ ಮುಂದುವರಿಸಿದ್ರೆ ನಿಜ ಆ ಒಂದು ಕಾರ್ತಿಕ್ ಹೇಳೋ ಹೆಸರು ಅವ್ರ ಹೆಸರೇ ಬರ್ತಾ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ನೆಕ್ಸ್ಟ್ ನಮ್ಗೆ ವಿನಯ್ ಟೀಚಿಂಗ್ ಬಂದವ್ರೆ ಅಂದ ತಕ್ಷಣನೇ ವಿನಯ್ನ ವಿನಯ್ ಆಗಿ ನೋಡಕ್ ಶುರು ಮಾಡಿದ್ರು.
ಹೌದು.
ವಿನಯ್ನ ಒಬ್ಬ ಗುರುವಾಗಿ ಕಾಮನ್ ಒಂದು ಸ್ಟೂಡೆಂಟ್ ಆಗಿ ಸಂಗೀತ ನೋಡ್ಲೇ ಇಲ್ಲ. ಆ ಕಾರಣಕ್ಕಾಗಿ ನಮಗೆ ಅಲ್ಲಿ ಏನೋ ಒಂದು ಅವ್ರು ಮಾಡಿರೋ ಪಾಠ ಅವರಿಗೆ ಅದನ್ನ ಅಳವಡಿಕೆ ಮಾಡ್ಕೊಳ್ಲಿಕ್ಕೆ ಆಗಲ್ಲ ಅನ್ನೋ ರೀತಿ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ನಮ್ಗೆ ಅದು ಇಂಪ್ರೆಸಿವ್ ಅನ್ಸಲ್ಲ. ಬಟ್ ಅದನ್ನ ಹೊರತುಪಡಿಸಿದ್ರೆ ನಿಮ್ಗೆ ವಿನಯ್ ತುಂಬಾ ಚೆನ್ನಾಗಿ ನಡ್ಕೊಂಡಿದ್ದಾರೆ. ಹಾಗಾಗಿನೇ ವಿನಯ್ಗೆ ಎಲ್ಲಿ ಗೇರ್ ಚೇಂಜ್ ಮಾಡ್ಬೇಕು ಅಲ್ಲಿ ಚೇಂಜ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಾರೆ. ನ್ಯೂಟ್ರಲ್ ಹಾಕ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ, ಕಂಪ್ಲೀಟ್ ನ್ಯೂಟ್ರಲ್ ಆಗಬಾರ್ದು ಅದು.
ಹ್ಮ್.
ಹಾಗಾಗಿ ನನ್ಗೇನೋ ಅವ್ರಿಬ್ರಿಗೆ ಸಿಗೋ ಡೌಟ್ ಅನ್ಸತ್ತೆ ಪಾಟೀಲ್.
ಎಸ್ ಎಸ್ ಇನ್ನೊಂದು ಕಡೆಗೆ ಸಂಗೀತ, ನಿನ್ನೆ ಲಕ್ಸುರಿ ಟಾಸ್ಕ್ ಬಗ್ಗೆ ಬಂತು. ಆರಂಭದಲ್ಲೇ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು. 10,000 ಪಾಯಿಂಟ್ಸ್ ಕೊಟ್ಟಿದ್ರು ಈ ಸರಿ. ಏನು ಬೇಕಪ್ಪ ತೊಗೊಳ್ರಪ್ಪ, ಈ ಸರಿನಾದರೂ 10,000 ಕೊಟ್ಟಿದ್ದೀನಿ ಅಂತ ಹೇಳಿ ಕಟ್ ಆಫ್ ಎಲ್ಲೂ ಮಾಡಿರಲಿಲ್ಲ. ಈ ಪ್ರತಿ ಸರಿ ಕೂಡ ಲಕ್ಸುರಿ ಬಜೆಟ್ ಮಾಡುವಾಗ ಏನಾದರೂ ಒಂದು ಎಡವಟ್ಟು ಮಾಡಿರ್ತಾರೆ. 2 ನಿಮಿಷ ಟೈಮ್ ಇದೆ, ಚಿಕನ್ ತೊಗೊಂಡ್ರು, ಪನ್ನೀರ್ ತೊಗೊಂಡ್ರು, ಬ್ರೌನ್ ರೈಸ್ ತೊಗೊಂಡ್ರು, ತುಪ್ಪ ತೊಗೊಂಡ್ರು. ಇಲ್ಲಿ ಮೈನಸ್ ಆಗಿರೋದೇ ಬ್ರೌನ್ ರೈಸನ್ನು ಯಾಕೆ ತೊಗೊಂಡ್ರು ಅಂತ ಹೇಳಿ ಅದನ್ನು ಸಂಗೀತ ಕೂಡ ತುಂಬ ಅಪೋಸ್ ಮಾಡ್ತಾರೆ.
ಹೌದು.
ನಮ್ರತಾಗೂ ಸಂಗೀತಗೂ ಜಗಳ ಕೂಡ ಆಗುತ್ತೆ. ಈ ಲಕ್ಸುರಿ ಬಜೆಟ್ ಅಂತ ಬಂದರೆ ಯಾರು ನಿನ್ನೆ ಮಿಸ್ಟೇಕ್ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತೆ?
ನನಗೆ ಅಂದರೆ ಅಲ್ಲಿ ಬ್ರೌನ್ ರೈಸ್, ಅದೇ ಬ್ರೌನ್ ರೈಸ್ ಅಂದರೆ ಅಲ್ಲಿರೋರಿಗೆ ಎಲ್ರಿಗೂ ಬೇಡ ಇತ್ತು ಅಂತನೂ ಒಂದು ಡಿಸ್ಕಷನ್ ಅವ್ರು ಮಾಡ್ತಾರೆ.
ಹೌದು ಹೌದು ಹೌದು.
ಯಾಕೆ ಸುಮ್ಮನೆ ಅದು ಮಾಡಿದ್ರಿ, ಬೇರೆ ತಗೋಬೋದಿತ್ತಲ್ಲ, ಮತ್ತು ಪನ್ನೀರ್ ಕೂಡ ಒಂದು ಪ್ಯಾಕೆಟ್ ಕಡಿಮೆ ಮಾಡ್ಬೋದಿತ್ತಲ್ಲ ಅಂದ್ರೂ ಡಿಸ್ಕಷನ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರ ಜೊತೆನೂ ಮಾತಾಡಿ ಒಂದು ಎಲ್ರದ್ದು ಒಪಿನಿಯನ್ ತಗೊಂಡ್ಬಿಟ್ಟು ಆಮೇಲೆ ಪ್ಲ್ಯಾನ್ ಮಾಡಿ ಮಾಡ್ಬೋದಿತ್ತು ಅಂತ ಅನ್ನಿಸ್ತಿದೆ ನನಗೆ.
ಹ್ಞೂ
ಸೊ ಅಲ್ಲೇ ಅವ್ರು ಎಡವಟ್ಟು ಮಾಡಿದ್ರು, because ಎಲ್ರಿಗೂ ಅಸಮಾಧಾನ ಆಗಿದೆ, ನನ್ನ ಕೇಳಿಲ್ಲ, ಅವ್ರನ್ನ ಕೇಳಿಲ್ಲ ಅಂತ.
ಹೌದೌದೌದು. ನಮ್ರತ ಕೂಡ ಹೋಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು
ನನಗೆ ಸಂಗೀತದಿಂದ ಚಿತ್ರಹಿಂಸೆ ಆಗ್ತಾ ಇದೆ, ಅವಳನ್ನಾದರೂ ಇಡೀ, ಇಲ್ಲ ನನ್ನನ್ನಾದರೂ ಇಡೀ, ನನ್ನನ್ನು ಹೊರಗೆ ಕಳಿಸಿ ಅನ್ನುವಂಥದ್ದನ್ನು ಮಾತನ್ನು ಕೂಡ ಹೇಳ್ತಾರೆ.
ಹೌದು ಹೌದು
ಒಂದು ಕಡೆಗೆ ಲಕ್ಸುರಿ ಬಜೆಟ್ ಅಂತ ಬಂದರೆ 2 ನಿಮಿಷದ ಅವಕಾಶ ಇರುತ್ತೆ. ಒಬ್ಬರು ಮೈಕಲ್ಲಿ, ಈ ನಾವು 9 ಸೀಸನಲ್ಲಿ ನೋಡಿದ್ದೀವಿ, ಒಂದೇ ಬೋರ್ಡಲ್ಲಿ 2 ಥರದ ಲೆಕ್ಕಾಚಾರ ಯಾರೂ ಮಾಡಿರಲಿಲ್ಲ. ಬಟ್ ಮೈಕಲ್ಲಿ 2 ಸಲ ಲೆಕ್ಕಾಚಾರ ಮಾಡ್ತಾ ಇರೋದು ಅಲ್ಲಿ ಏನೋ ಮಿಸ್ಟೇಕ್ ಆಗ್ತಾ ಇದೆ ಅಂತ ಒಂದು ಕಡೆ ನನಗೂ ಅನ್ನಿಸ್ತಾ ಇದೆ.
ಹೌದು ಹೌದು
ಇನ್ನೊಂದು ಕಡೆಗೆ ಗಡಿಬಿಡಿ ಜಾಸ್ತಿ, ಇಬ್ಬರೇ ಹೇಳಲ್ಲ, ಒಬ್ರು ಬರಿತಾ ಇದ್ರೆ ಒಬ್ರು ಮಾತ್ರ ಹೇಳೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಅದನ್ನು ತಗೊಳ್ಳಿ, ಇದನ್ನು ತಗೊಳ್ಳಿ, ಇದನ್ನು ಮಾಡಿ, ಅದನ್ನು ಮಾಡಿ, ಇದು ಎಲ್ಲೋ ಕನ್ಫ್ಯೂಸ್ ಆಯಿತು.
ಹೌದು ಹೌದು.
ಮತ್ತು ನಿನ್ನೆ 11,000 ಮೇಲೆ ಹೋಯ್ತದ ಲೆಕ್ಕ, ಅದಕ್ಕೋಸ್ಕರ ಕಳ್ಕೊಂಡ್ರು ಅಂತ ನನಗೂ ಅನಿಸುತ್ತೆ. ಓಕೆ, ಇನ್ನೊಂದು ಕಡೆಗೆ ಬಿಗ್ ಬಾಸ್ ನಿನ್ನೆ ದೊಡ್ಡ ಸರ್ಪ್ರೈಸ್ ಕೊಟ್ಟರು ಪ್ರೇಮ್. ಒಂದು ಸುದೀಪ್ ಸರ್ ಕಡೆಯಿಂದ ಅಡುಗೆ ಆಯಿತು, ಅದರ ಜೊತೆಗೆ ಅದಕ್ಕಿಂತ ಮುಂಚೆ ಲೆಟರ್ಗಳ ಬಗ್ಗೆ ಒಬ್ಬೊಬ್ರಿಗೂ ಒಂದೊಂದು ಲೆಟರ್ಗಳನ್ನ ಕೊಟ್ಟರು.
ನಿಜ
ನೋಡಿ, ಇಷ್ಟು ದಿನ ಯಾರು ಬಿಗ್ ಬಾಸ್ನ ಫಾಲೋ ಮಾಡಿದಾರೋ ಆ ಪ್ರತಿಯೊಂದು ಲೈನು ಪ್ರತಿಯೊಬ್ಬರಿಗೂ ಅಳವಡಿಸ್ಕೊಳ್ಳೋದು ಎಷ್ಟು ನೀಟಾಗಿ ಮತ್ತು ಅವ್ರಿಗೊಂಥರ ಹೌದಲ್ಲ ಅನ್ನೋ ಥರ ಫೀಲ್ ಆಗಿಬಿಡ್ತು. ನಾನು ಇನ್ಮೇಲೆ ಏನು ಆಟ ಆಡಬೇಕು, ಯಾಕಂದರೆ 60+ ಡೇಸ್ ಆಗಿದೆ ಅಥವಾ 70 ರೀಚ್ ನಾವು ಆಗ್ತಾ ಇದ್ದೀವಿ ಅಂದರೆ ಇನ್ನು 30% ಮಾತ್ರ ಮ್ಯಾಚ್ ಇದೆ. ಎಂಡ್ ಗೇಮಲ್ಲಿ ಹೇಗೆ ಆಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಯಾರಿಗೆ ಬರೆದಿದ್ದು ನಿಮಗೆ ತುಂಬ ಇಷ್ಟ ಆಯಿತು ಮತ್ತು ಎಲ್ಲರ ಬಗ್ಗೆ ಬರೆದಿದ್ದರ ಬಗ್ಗೆ ಹೇಳೋದಾದರೆ?
ಪಾಟೀಲ್, ಇದಿಷ್ಟ ಇಲ್ಲ ಅಂತ ಹೇಳಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ನಾವು ಕಳೆದ ಸಂಚಿಕೆಯನ್ನ ನೋಡಿದ್ರು ಒಂದು ಕಳೆದ ಆವೃತ್ತಿ ಇರ್ಬೋದು, ಎಲ್ಲವೂ 9ರವರೆಗೂ ಪಾಟೀಲ್ರೆ ಅವರು ಮಾಡುವ ಅಡಿಗೆ ಇದೆಯಲ್ಲ, ಬರೀ ಅಡಿಗೆಯನ್ನ ಮಾಡಿ ಕಳಿಸಿದ್ರೆ ಅದೇನು ಆಶ್ಚರ್ಯ ಇರ್ತಾ ಇರ್ಲಿಲ್ಲ.
ಹ್ಮ್
ಮೊದಲು ಒಂದು ಲೆಟರ್ ಬರುತ್ತೆ, ಅಡಿಗೆಯನ್ನ ಕಳಿಸ್ಬೇಕಾದ್ರೂ ಕೂಡ ಪ್ಯಾಕಿಂಗ್ ಮೇಲೂ ಕೂಡ ಒಂದು ಲೈನ್ಸ್ ಇರುತ್ತೆ.
ಹೌದು ಹೌದು ಹೌದು
ಇದು ಹೆಚ್ಚು ಪಕ್ಷ ತುಂಬಾ ಜನರ ಬಾಯಲ್ಲಿ ಕೇಳಿದ್ದೀನಿ ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋದವ್ರಿಗೆ. ಒಂದು ಆ ಊಟವನ್ನ ನಮಗವ್ರು ಅಡಿಗೆ ಮಾಡ್ತಾರೆ ಅನ್ನೋ ಒಂದು ಅವ್ರಿಗೆ ಒಂದು ಹೆಮ್ಮೆ, ಜೊತೆಗೆ ಆ ಲೆಟರ್ ಬರುತ್ತಲ್ವಾ ಅದ್ರ ಮೇಲೆ ಬಹಳ ಪ್ರೀತಿ, ಟ್ರೋಫಿ ಗೆದ್ದಷ್ಟೇ ಇರತ್ತೆ.
ಹೌದು.
ಬಟ್ ನಿಮಗೆ ನೋಡಿ, ಸುದೀಪ್ ಅವರು ಒಂದ್ ಒಳ್ಳೆ ಅದ್ಭುತ ಸ್ಕ್ರಿಪ್ಟ್ ರೈಟರ್ ಅಂತಾನು ನಾವು ಕರಿಬೇಕು. ಅವರು ಒಳ್ಳೆ ನಟರು, ಒಳ್ಳೆ ಡೈರೆಕ್ಟರ್, ಒಳ್ಳೆ ಪ್ರೊಡ್ಯೂಸರ್ ಎಲ್ಲ ಆಗ್ಬಿಡೋರೆ ಪಾಟೀಲ್.
ಹ್ಮ್ ಹೌದೌದೌದು.
ಒಳ್ಳೆಯ ರೈಟರ್ ಕೂಡ ಇವಾಗ ನಾವು ಅವರೇ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಆ ಲೈನ್ಸ್ ಆಗಿರುತ್ತೆ. ಆ ಕಿಚ್ಚನ ಒಂದು ಚಪ್ಪಾಳೆಯಷ್ಟೇ ಪ್ರಾಮುಖ್ಯತೆಯನ್ನ ನಿನ್ನೆ ಆ ಲೈನ್ಸ್ ಎಲ್ರು ಕೊಡ್ತಾ ಇದ್ರು ಪಾಟೀಲ್.
ಹ್ಮ್
ಎಲ್ರಿಗೂ ಚಪ್ಪಾಳೆ ಸಿಕ್ಕಿರ್ಲಿಲ್ಲ, ಹೆಮ್ಮೆ ಚೆನ್ನಾಗಿತ್ತು.
ಹೌದು ಹೌದು ಹೌದು.
ಮೈಕಲ್ಗೆ ತುಂಬಾ ಒಳ್ಳೆ ಲೈನ್ಸ್ ನೇ ಬರ್ದಿದ್ದಾರೆ ಪಾಟೀಲ್ರೆ.
ಹ್ಮ್
ಗೊತ್ತಿರುವ ದಾರಿ ಅಲ್ವಾ ಅಂತ ಅಂದುಕೊಂಡು ಹೋಗೋರೆ ಎಡವೋದು ಜಾಸ್ತಿ ಅಂತ ಹೇಳ್ತಾರೆ. ನೋಡಿ ಎಷ್ಟು ಅರ್ಧಗರ್ಭಿತವಾಗಿದೆ ಅಂತ ಹೇಳಿದ್ರೆ.
ಹ್ಮ್ ಅಂದ್ರೆ 2 ವಾರದಿಂದ ಅವ್ರು ಒಂದ್ ಸ್ವಲ್ಪ ನಾನ್ ಮಾಡಿದ್ದೆ ಸರಿ ಅನ್ನೋ ತರ ಇದ್ರು ಅಂತ.
ಕರೆಕ್ಟ್. ಅಲ್ಲಿ ಯಾರಾದ್ರೂ ಒಂದು ಹೊರಗಡೆ ಸಂದೇಶವನ್ನ ಒಳಗಡೆಗೆ ಹೇಳ್ಬೇಕು, ಅದನ್ನ ಬಹಳ ತುಂಬಾ ಚೆನ್ನಾಗಿ ಹೇಳ್ತಾರಲೆ.
ಹಾ
ದಾರಿ ಸರಿ ಇದ್ದು ಇಡುವ ಹೆಜ್ಜೆಯನ್ನ ಸ್ವಲ್ಪ ಅಲರ್ಟ್ ಆಗಿಟ್ರೆ ಏನಾಗ್ಬೇಕು ಅದೇ ಆಗತ್ತೆ. ಅಂದ್ರೆ ದಾರಿ ಸರಿ ಇದೆ ಅಂತ ನೀವ್ ಅನ್ಕೊಂಡಿರೋ ದಾರಿ ಸರಿ ಇಲ್ಲ ಅದು. ಅಂದ್ರೆ ಅಹಮಲ್ ಇದಾರೆ ಅವ್ರು, ನನಗೆ ನೀನೇನ್ ಮಾಡಕ್ಕಾಗತ್ತೆ, ನಾನ್ ಮಾಡಲ್ಲ, ನಾನ್ ಜಗಳನೇ ಆಡ್ತೀನಿ ಅಂದ್ರೆ ಆಟಿಟ್ಯೂಡ್ ಬಂದಿದ್ದಾರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಆ ದಾರಿ ಸರಿ ಅಂತ ಹೋಗ್ತಾ ಇದ್ರೆ ಆ ದಾರಿ ಸರಿ ಅಲ್ಲ. ನೀವು ಹೋಗೋ ದಾರಿನ ಸ್ವಲ್ಪ ಸರಿ ಮಾಡ್ಕೊಂಡ್ರೆ ತುಂಬಾ ಬೆಟರು, ಅಲ್ಲಿ ನಿಮ್ಗೆ ಹೋಗೋ ದಾರಿಗೆ ತಲುಪೋದು.
ಹ್ಮ್
ನೋಡಿ ಪಾಟೀಲ್, ಆ ಲೈನ್ ಅಲ್ಲಿ ಎಷ್ಟು ಮೀನಿಂಗ್ ಇದೆ ಅಂದ್ರೆ ಜಾಸ್ತಿನೂ ಬರೆಯೋಂಗಿಲ್ಲ, ಚಿಕ್ಕದಾಗಿ ಬರೆದ್ರು ಬಹಳ ಚೊಕ್ಕದಾಗಿ ಬರಬೇಕು.
ಚಿಕ್ಕದಾಗಿ ಬರೆದ್ರು. ಹೌದೌದು. ಹಾ
ನೋಡಿ, ಪವಿ ಪೂವಪ್ಪಗೆ ನೀವು ಗೇಮ್ ಚೇಂಜರ್ ಆಗಿ ಎಂಟ್ರಿ ಕೊಟ್ರಿ, ಆದ್ರೆ ನೀವೇ ಚೇಂಜ್ ಆಗ್ಬಿಟ್ರಲ್ಲ, ಚೇಂಜ್ ಮಾಡೋಕೆ ಇನ್ನೂ ಟೈಮ್ ಇದೆ ಅಂದ್ರೆ ನೋಡಿ, ಟಿಕ್ ಟಿಕ್ ಅಂದ್ರೆ ಪಾಟೀಲ್ ಇಲ್ಲೇ ಗೇಮ್ ಚೇಂಜ್ ಮಾಡ್ಬೇಕು ಅಂತಾನೆ ಬಂದ್ರು ಅವ್ರು.
ಟೈಮ್ ಇದೆ, ಟಿಕ್ ಟಿಕ್ ಅಂತ.
ಬರುವಾಗಿದ್ದ ಹುಮ್ಮಸ್ಸು ನೋಡೋಣ, ಒಬ್ಬೊಬ್ರಿಗೆ ಒಂದೊಂದು ಮಜಾ ಕೊಡ್ತೀವಿ ನಾವು ಅಂತ ಅವರಿಬ್ರು ಕೂತ್ಕೊಂಡು ಚೇರ್ ಮೇಲೆ ಮಾತಾಡಿದಾಗ ಇವ್ರು ಹೊರಗಡೆಯಿಂದ ನೋಡ್ಕೊಂಡ್ ಬಂದಾರೆ, ಇನ್ನೇನೋ ಮಾಡ್ತಾರೆ ಅಂತ ನಾವ್ ಅನ್ಕೊಂಡಿದ್ವಿ.
ಹೌದೌದೌದು. ಹ್ಮ್
ಬಟ್ ಅವ್ರು ಏನೂ ಮಾಡ್ಲಿಲ್ಲ. ಅದಕ್ಕೆ ಈ ಲೈನ್ಸ್ ಇದೆಯಲ್ಲ ಅವರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರುತ್ತೆ.
ಹ್ಮ್
ನೀವ್ ಹೇಳ್ದಾಗೆ ಬಿಗ್ ಬಾಸ್ ಫಾಲೋ ಮಾಡೋರಿಗೆ ತುಂಬಾ ಅರ್ಥ ಆಗುತ್ತೆ.
ಹೌದೌದು
ಇನ್ನೊಂದ್ ಕಡೆಗೆ ಡ್ರೋನ್ ತುಂಬಾ ಕ್ಯಾಲ್ಕುಲೇಷನ್, ಡ್ರೋನ್ ಪ್ಲಸ್ ಮೈನಸ್ ಗಳ ಜೊತೆ ಆಟ ಆಡ್ತವ್ರೆ.
ಹೌದೌದು.
ನಾವು ಬಹಳ ಪ್ರಾಮಾಣಿಕತೆಯಿಂದಾನೇ ಇರ್ತೀನಿ ಅನ್ನೋರಿಗೆ ತುಂಬಾ ಒಳ್ಳೆ ಲೈನ್ ಪಾಟೀಲ್ರೆ.
ಹ್ಮ್
Honesty plus strategy equals to ಗೆಲುವು ಅಂತ.
ಹ್ಮ್
ಆದ್ರೆ ಹಾನೆಸ್ಟಿ ಮೈನಸ್ ಸ್ಟ್ರಾಟಜಿ ಇದ್ರೆ ಅಲ್ಲಿ ಸೋಲ್ ಆಗತ್ತೆ.
ಸೋಲು. ಹೌದೌದು.
ಈ ಸಿಂಪಲ್ ಫಾರ್ಮುಲಾನ ನೀವೇನಾದ್ರೂ ಅರ್ಥ ಮಾಡ್ಕೊಂಡ್ರೆ ಮುಂದೆ ನೀವು ಗೆಲುವಿನ ದಾರಿಯನ್ನ ಕಾಣಬಹುದು. ನೋಡಿ ಪಾಟೀಲ್ ಎಷ್ಟು ಚೆನ್ನಾಗಿದೆ. ಅವರು ಒಂದಿಷ್ಟು ಹಾನೆಸ್ಟಿ ಆಗಿದ್ರೆ ಸಾಕಪ್ಪ, ನಾನು ಏನ್ ಮಾಡಿದ್ರು ಗೆಲ್ಲುತ್ತೆ. ಅದು ಅವ್ರಿಗೆ ಮೈನಸ್ ಆಗಿದೆ ಎಲ್ಲಿ ಅಂತ ಹೇಳಿದ್ರೆ ಸ್ಟ್ರಾಟಜಿ ಇಲ್ಲದೆ ಮೈನಸ್ ಆಗಿದ್ದು.
ಸ್ಟ್ರಾಟಜಿನ ಮಾಡಿದೆ. ಹೌದೌದು
ಆ ಗೇಮ್ ಅಲ್ಲಿ ಕಾರ್ತಿಕ್ ನ ಹೊರಗಿಡ್ತಾರೆ, ಇಡೀ ಕರ್ನಾಟಕ ಜನತೆ ಅವ್ರು ಇಷ್ಟಪಡೋರೆಲ್ಲ ತೂ ಬೇಡ ಆಗಿತ್ತಿದು ಅನ್ಸುತ್ತೆ. ಅಲ್ಲಿ ಹಾನೆಸ್ಟಿ ಇರ್ಬೇಕು, ಜೊತೆಗೆ ಒಂದು ಸ್ಟ್ರಾಟಜಿ ಇರ್ಬೇಕು, ಇಲ್ಲ ಅಂದ್ರೆ ಮೈನಸ್ ಆಗುತ್ತೆ, ಗೆಲುವು ಸಿಗಲ್ಲ.
ಹೌದು.
ಅದ್ಭುತವಾಗಿತ್ತು. ಇನ್ನ ಸಿರಿ ಬಹಳ ಚೆನ್ನಾಗಿ ಹೇಳಿದ್ದಾರೆ ಪಾಟೀಲ್. ಈ ಲೈನ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ.
ಹ್ಮ್ ಹ್ಮ್ ತುಂಬಾ ಇಷ್ಟ ಆಯ್ತು.
ನೀವು ಈಗಾಗಲೇ ಹೇಳಿದಾಗೆ ಸಿಹಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ, ತುಂಬಾ ಇಷ್ಟ. ಆದ್ರೆ ಬರೀ ಸಿಹಿ ಇಷ್ಟ ಇದ್ರೆ ಸಾಕಾಗಲ್ಲ, ಸ್ವಲ್ಪ ಕಷ್ಟನೇ ಆಗತ್ತೆ, ಅದನ್ನ ಜಾಸ್ತಿ ತಿನ್ಲಿಕ್ಕೆ ಆಗಲ್ಲ. ಅಂದ್ರೆ ಸಿಹಿನ ತುಂಬಾ ಇಷ್ಟಪಡ್ತೀವಿ, ಹೌದು ಒಳ್ಳೆ ಐಟಮ್ ಅಂತ, ಬಟ್ ಅದೇ ಆದ್ರೆ ವಾಕರ್ಕೆ ಬರುತ್ತಲ್ವಾ ಪಾಟೀಲ್? ಅಂದ್ರೆ ಒಳ್ಳೆ ತರದಿಂದನೇ ಜಾಸ್ತಿ ನೀವು ಬಿಹೇವ್ ಮಾಡ್ಲಿಕ್ಕೆ ಆಗಲ್ಲ.
ಹೌದೌದೌದು.
ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಸೇರಿಸಿ ನೋಡಿ, ಆಗ ಆಟ ಬದಲಾಗತ್ತೆ. ಅಂದ್ರೆ ಮನೆ ಒಳಗಡೆ ಸಿರಿ ಎಲ್ಲರ ಜೊತೆಗೂ ಸಾಫ್ಟ್ ಕಾರ್ನರು, ತುಂಬಾ ಪ್ರೀತಿಯಿಂದ ಹೋಗ್ತಾ ಇದಾರೆ, ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಅಕ್ಕ ಅಕ್ಕ ಅಂತ ಸಂಬೋಧನೆ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲೊಂದಿಷ್ಟು ಉಪ್ಪು ಹುಳಿ ಖಾರ ಅಂದ್ರೆ ಅಲ್ಲೊಂದ್ ಸ್ವಲ್ಪ ನೀವು ಎಲ್ಲದನ್ನ ಮಿಕ್ಸ್ ಮಸಾಲ ಸೇರಿಸಿ ಸ್ವಲ್ಪ ಕೋಪ ಸಿಟ್ಟು ನಿಮ್ಮೊಂದೊಂದು ಐಡಿಯಾ ಎಲ್ಲವೂ ಸೇರಿಸಿದ್ರೆ ಇನ್ನೊಂದಿಷ್ಟು ಆಟ ಬದಲಾಗತ್ತೆ.
ಹೌದು. ಹ್ಮ್
ಅದು ನನಗೆ ಬಹಳ ಇಷ್ಟ ಆಯ್ತು ಪಾಟೀಲ. ಇನ್ನೊಂದ್ ಕಡೆಗೆ ಸಂಗೀತಗೆ ಅರ್ಧ ಕಪ್ ಖಾಲಿ ಆಗಿದೆ, ಅರ್ಧ ಕಪ್ ತುಂಬಿದೆ ಅನ್ನೋದು ಆ ದೃಷ್ಟಿಕೋನ ಏನಿದೆ ಅಲ್ಲ, ಕಪ್ ನಲ್ಲಿ ನೀರಿದೆ ಅನ್ನೋದು ಮಾತ್ರ ವಾಸ್ತವ. ಅಂದ್ರೆ ಬಹಳ ಒಳ್ಳೆ ಅರ್ಥಗರ್ಭಿತವಾಗಿ ಹೇಳ್ತಿದಾರೆ ಅವರಿಗೆ, ನಿಮ್ಮ ಹತ್ರ ಎಲ್ಲಾನು ಇದೆ, ಬಟ್ ನೀವೇ ತುಂಬಿದೆ ಅನ್ಕೊಂಡಿರ, ಅರ್ಧ ತುಂಬಿದೆ ಅರ್ಧ ತುಂಬಿಲ್ಲ, ಬಟ್ ನೀರಿದೆ.
ಹ್ಮ್ ಹ್ಮ್
ಅಂದ್ರೆ ನಿಮ್ಮಲ್ಲಿ ಸಾಮರ್ಥ್ಯ ಇನ್ನ ತುಂಬಾ ಚೆನ್ನಾಗಿದೆ, ಆ ಸಾಮರ್ಥ್ಯ ನೀವು ಬಳಸ್ಕೊಬೇಕು.
ತುಂಬ ಇದೆ, ಬಳಸ್ಕೊಳ್ಳಿ. ಹ್ಮ್
ನೀವೇ ತುಂಬಿದೆ ಅನ್ಕೊಂತೀರಾ, ನೀವೇ ಖಾಲಿ ಆಗಿದೆ ಅನ್ಕೊಳ್ತೀರಾ, ಅದಲ್ಲ ಅನ್ನುವ ಲೆಕ್ಕಾಚಾರದಲ್ಲಿ ಹೇಳಿದಾರೆ ಅಂತ ನಾನ್ ಅನ್ಕೊಳ್ತೀನಿ. ನಾವು ವಿನಯ್ ಪಾಟೀಲ್ ತುಂಬಾ ಚೆನ್ನಾಗಿ ಹೇಳಿದಾರೆ. ವಿನಯ್ ಕೂಡ ಜರ್ನಿಯಲ್ಲಿ ಇಳಿಜಾರು ಬಂದಾಗ ಚೇಂಜ್ ಮಾಡಬೇಕಾಗಿರೋ ಗೇರ್ ಅಷ್ಟೇ, ಅವಾಗ ಮಾತ್ರ ಚೇಂಜ್ ಮಾಡ್ಬೇಕು, ಆದ್ರೆ ಗಾಡಿಯನ್ನಲ್ಲ ಥಿಂಕ್ ಅಂತ ತುಂಬಾ ಚೆನ್ನಾಗಿ ಕೋಟ್ ಮಾಡಿ ಹೇಳಿದಾರೆ ಪಾಟೀಲ್ರೆ.
ಹ್ಮ್ ಹ್ಮ್
ನಾವು ಇಳಿಜಾರು ಬರುತ್ತೆ ಅಪ್ ಬರುತ್ತೆ ಅಂದಾಗ ಗೇರ್ ಚೇಂಜ್ ಮಾಡ್ಬೇಕು ಅಥವಾ ಆಕ್ಸಿಲೇಟರ್ ಚೇಂಜ್ ಮಾಡ್ಬೇಕು, ಬಟ್ ಗಾಡಿನೇ ಚೇಂಜ್ ಮಾಡಿ ಸೈಡಿಗೆ ಇಟ್ಬಿಟ್ಟಿವಿ ಅಂತ ಹೇಳಿದ್ರೆ ನಾವು ನಡ್ಕೊಂಡು ಹೋಗೋ ದಾರಿ ಇಷ್ಟ ಆಗಲ್ಲ ಜನರಿಗೆ. ಜರ್ನಿಲಿ ತುಂಬಾ ದೂರ ದೂರ ಇದೆ ಅಂದಾಗ ನಾವು ಅದೇ ವೆಹಿಕಲ್ ಅಲ್ಲಿ ಹೋಗ್ಬೇಕಂದ್ರೆ ವಿನಯ್ ಮೊದ್ಲಿದ್ದ ಆ ಒಂದು ಟೆಂಪೋ ಅಂದ್ರೆ ಅವರು ಅಗ್ರೆಸಿವ್ನೆಸ್ ಇರ್ಲಿ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಸ್ವಲ್ಪ ಆಚೆ ಈಚೆ ಮಾಡ್ಕೊಳ್ಳಿ ಅಂತ ತುಂಬಾ ಚೆನ್ನಾಗಿ ಹೇಳಿದಾರೆ ಪಾಟೀಲ್.
ಆ ಒಂದು ಚಾರ್ಮ್ ಬರಲಿ ಅಂತ ಚೇಂಜ್. ಹ್ಮ್
ಅದ್ರ ಜೊತೆಗೆ ನೆಕ್ಸ್ಟ್ ತನಿಷ್ ಆಗಿರ್ಬೋದು, ಅವಿನಾಶ್ ಇರ್ಬೋದು, ಕಾರ್ತಿಕ್ ಅಂತೂ ಇನ್ನು ತುಂಬಾ ಚೆನ್ನಾಗಿತ್ತು ಪಾಟೀಲ್.
ಹೌದೌದು, ಕಾರ್ತಿಕ್ ಚೆನ್ನಾಗಿ ಹೇಳಿದಾರೆ.
ಕಾರ್ತಿಕ್ ತುಂಬಾ ಚೆನ್ನಾಗಿ ಅಂದ್ರೆ ಹೆಡ್ ಶೇವ್ ಮಾಡಿ ಆಟದ ಮೇಲಿರುವಂತ ನಿಮ್ಮ ಡೆಡಿಕೇಶನ್ ಅನ್ನ ನೀವು ತೋರಿಸಿದ್ದೀರಾ.
ಹ್ಮ್
ಆದ್ರೆ ಫೋಕಸ್ ಸರಿ ಮಾಡಿ ಫೈನಲ್ ನಲ್ಲಿ ನಿಮ್ಮ ಹೆಸರನ್ನ ಸೇವ್ ಮಾಡಿಕೊಳ್ಳಿ ಎಂಬ ಸಂದೇಶ ಕಾರ್ತಿಕ್. ಅಂದ್ರೆ ನೀವೀಗ ಹೆಡ್ ಶೇವ್ ಮಾಡ್ಕೊಂಡು ಒಂದು ಒಳ್ಳೆಯ ಡೆಡಿಕೇಶನ್ ಕೊಟ್ಟಿದ್ದೀರಾ. ಅಂದ್ರೆ ನೋಡಿ ಅವ್ರ ಹೆಸರು ಅಂದ್ರೆ ಫೈನಲ್ ಅಲ್ಲಿ ನಿಮ್ಮ ಹೆಸರನ್ನ ಸೇವ್ ಮಾಡ್ಕೊಳ್ಳಿ ಅಂದ್ರೆ ನಿಮ್ಗೆ ಬಿಟ್ಟಿದೀವಿ, ಅಲ್ಲಿಗೆ ಬರೋ ಚಾನ್ಸ್ ಇದೆ, ನೀವು ಸೇವ್ ಮಾಡ್ಕೋಬೇಕಂದ್ರೆ ಅಲ್ಲಿವರೆಗೂ ಬಂದು ನಿಮ್ಮ ಆಟವನ್ನ ಗೆದ್ಕೊಳ್ಳಿ ಅಂತ ತುಂಬಾ ಚೆನ್ನಾಗಿ ಹೇಳಿದಾರೆ ಪಾಟೀಲ್. ಇಲ್ಲ ನೋಡಿ ವಾಯ್ಸ್ ಮೇಲೇನೆ ತನಿಷಾ ಕೂಡ ಹೇಳಿದ್ದಾರೆ.
ಹೌದೌದು,
ತನಿಷಾಗೆ ವಾಯ್ಸ್ ಇದೆ ಅನ್ನೋ ಕಾರಣಕ್ಕಾಗಿ ಸ್ಪೀಕರ್ ಸೂಪರ್ ಆಗೋದಕ್ಕೆ ಆ ಕ್ವಾಲಿಟಿ ಎಷ್ಟೋ ಸೌಂಡ್ ಕೂಡ ಅಷ್ಟೇ ಮುಖ್ಯ ಆಗತ್ತೆ.
ಕ್ವಾಲಿಟಿ ಎಷ್ಟು, ಸೌಂಡ್ ಕೂಡ ಅಷ್ಟೇ ಮುಖ್ಯ.
ಸೌಂಡ್ ಮುಖ್ಯ ಅಂದ್ರೆ ಇವಾಗ ನನ್ನ ಮಾತು ಜಾಸ್ತಿ ಆಗಿದೆ ಮನೆ ಒಳಗಡೆ, ಅದು ನಮ್ರತಾಗಿ ಇರಿಟೇಟ್ ಆಗ್ತಿದೆ, ವಿನಯ್ಗೆ ಇರಿಟೇಟ್ ಆಗ್ತಿದೆ, ಪ್ರತಿಯೊಬ್ಬರು ನನ್ನ ವಾಯ್ಸ್ ಮೇಲೆ ಇರಿಟೇಷನ್ ಅಂದಾಗ ಅದನ್ನೇ ಕಮ್ಮಿ ಮಾಡ್ಕೊಬೇಕಂತ ಎಲ್ಲೋ ಒಂದ್ ಕಡೆ ಸೌಂಡೇ ಇಲ್ದಂಗೆ ಓಡಾಡ್ತಿದ್ದಾರೆ ಅವರು.
ಹ್ಮ್ ಹ್ಮ್
ಹಾಗಾಗಿ ಸೌಂಡ್ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಹೇಳಿದಾರೆ. ಇನ್ನೊಂದ್ ಕಡೆ ಅವಿನಾಶ್ಗೆ ಬಿಗ್ ಬಾಸ್ ಒಂದು ಮೈಂಡ್ ಗೇಮ್, ಏನ್ ಹೇಳಿ ಮೈಂಡ್ ಗೇಮ್ ಅಂದ್ರೆ ಅವರು ಏ ಬಿಗ್ ಬಾಸ್ ಹಾಗೆ ಹೀಗೆ ಅನ್ಕೊಂಡ್ ಬಂದವರಿಗೆ ಏನೇನೋ ಮಾಡ್ಬಿಡ್ತೀನಿ ಅಂತ ಬಂದ್ರು, ಆನೆ ಹೊಡಿತೀನಿ ಅಂದ್ರು, ಏನೂ ಆಗಿಲ್ಲ.
Mind game.
ಹಾಗಾಗಿ ಬಿಗ್ ಬಾಸ್ ಯಾವ್ದು ಸೂಕ್ತ ಅಂತ ಆ ಒಂದು ಅರ್ಥಗರ್ಭಿತ ಮಾತನ್ನ ಹೇಳಿದಾರೆ ಪಾಟೀಲ್. ಅದಕ್ಕೆ ಇನ್ನಷ್ಟು ಅರ್ಥ ಇರ್ಬೋದು, ನನ್ನ ಪ್ರಕಾರ ಇಷ್ಟು ಅಂತ ನಾನು ಅನ್ಕೊಂಡಿದ್ದೇನೆ.
Yes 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 Shobhita, ನಿಮ್ಗೆ ಯಾವುದು ಲೈನ್ಸ್ ಇಷ್ಟ ಆಯಿತು ಮತ್ತು ಯಾರು ಈ ಸುದೀಪ್ ಅವರ ಒಂದು ಮಾತುಗಳನ್ನು ಕಲ್ಕೊಂಡು ಮುಂದೆ ಅಳವಡಿಸ್ಕೊಂಡು ಫೈನಲಿಸ್ಟ್ ಆಗಿ ಹೊರಗಡೆ ಹೋಗ್ಬೋದು?
ಮತ್ತೆ ಯಾರ್ದು ತುಂಬಾ ಇಂಪ್ರೆಸಿವ್ ಅಂತ ಅನಿಸ್ತು, ಕಾರ್ತಿಕ್ ಅವ್ರದ ಅಥವಾ ವಿನಯ್ ಅವ್ರದ, ಹೇಗೆ ಅಂತ?
ಸುದೀಪ್ ಅವರ ಮೆಸೇಜಲ್ಲಿ ತುಂಬ ಒಳಾರ್ಥ ಇದೆ. ಪ್ರೇಮ್ ಅವ್ರು ಆವಾಗಲೇ ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಮ್ ಹ್ಮ್
ನಂಗೆ ಅದರಲ್ಲಿ ತುಂಬ ಚೆನ್ನಾಗಿ ಅವ್ರು ಬರ್ದಿದ್ದಂದರೆ ಡ್ರೋನ್ ಪ್ರತಾಪ್ ಅವರು ಯಾವಾಗಲೂ ಸ್ಟ್ರಾಟಜಿ ಇಟ್ಕೊಂಡು ಆಟ ಆಡ್ತಿದ್ರು.
ಓಕೆ, ಹೌದು ಹೌದು ಹೌದು.
ಸೊ ಸ್ಟ್ರಾಟಜಿ ಜೊತೆ ಏನು ಹಾನೆಸ್ಟಿ ಕೂಡ ಬೇಕು, ಅದಿಲ್ಲದಿದ್ದರೆ ಸೋಲು, ಅದೆರಡಿದ್ರೆ ಮಾತ್ರ ಗೆಲುವು ಅಂತ ಕರೆಕ್ಟಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಜೊತೆ ನಮ್ರತಾ ಅವ್ರಿಗೂ ಚೆನ್ನಾಗೇ ಹೇಳಿದ್ದಾರೆ, ಏನೋ ವಿನಯ್ ಅವ್ರಿಗೂ ಕೂಡ ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ನಂಗನ್ಸುತ್ತೆ ಇವರೆಲ್ಲರೂ ಕೂಡ ಅವ್ರಿಗೇನು ಮೆಸೇಜ್ ಸಿಕ್ಕಿದೆ ಅದ್ರ ಅನುಸಾರವಾಗಿ ಬೇಕಾದಲ್ಲಿ ಕರೆಕ್ಷನ್ ಮಾಡಿಕೊಂಡು ಮುಂದೆ ಹೋಗ್ಬೋದು ಅನ್ನಿಸ್ತಿದೆ ನನಗೆ.
ಹ್ಮ್ ಹ್ಮ್ ನಿನ್ನೆ ಒಂದು ಊಟ ಅಂತೂ ಸುದೀಪ್ ಸರ್ ಅವ್ರು ಕಳಿಸಿದ್ರು. ಮಧ್ಯಾಹ್ನದಿಂದ ಅದೇ ಜಗಳ ಇತ್ತು, ಮುದ್ದೆ ಮಾಡಿದ್ದಕ್ಕೆ ಗ್ಯಾಸ್ ಆಫ್ ಆಗಿದೆ, ನನಗೆ ಊಟ ಬೇಕೇ ಬೇಕು ಅಂತ ವಿನಯ್ ಒಂದು ಕಡೆ ಕಿತ್ತಾಡ್ತಾ ಇದ್ದಾರೆ.
ಹೌದು
ಒಂದು ಸುದೀಪ್ ಸರ್ ಕೈಯಿಂದ ಊಟ ತಿನ್ನೋದು ಒಂದು ಅದೃಷ್ಟ, ಇನ್ನೊಂದು ಕಡೆಗೆ ಆ ಒಂದು ಹಸಿವಿನಿಂದ ಕಾಯ್ತಾ ಇದ್ರಲ್ಲ, ಅದಕ್ಕೊಂದು ಭರ್ಪೂರ ಭೋಜನ ಸಿಕ್ತು ಅಂತ ನಿಮ್ಗೆ ಅನ್ಸಲ್ವಾ?
ಹೌದು
ಅದ್ರ ಜೊತೆಗೆ ಕೊನೆಗೆ ಸುದೀಪ್ ಸರ್ ಕೂಡ ಮಾತನಾಡ್ತಾರೆ.
ಹೌದು
ಆ ಒಂದು ಸನ್ನಿವೇಶದ ಬಗ್ಗೆ ಹೇಳೋದಾದ್ರೆ, ಮತ್ತು ಸಂಗೀತ ಕೂಡ ಹತ್ತು ಬಿಡ್ತಾರೆ, ಅದನ್ನ ಹೇಳೋದಾದ್ರೆ.
ಹೌದು. ನಿನ್ನೆ ಲಕ್ಸುರಿ ಬಜೆಟಿಂದ ಜಗಳ ಶುರುವಾಯಿತು, ಮುದ್ದೆ ತನಕ ಬಂತು, ಕೊನೆಗೆ ಕಿಚ್ಚ ಸುದೀಪ್ ಅವರ ಕೈರುಚಿಗೆ ಎಂಡ್ ಆಯ್ತು, ಅದು ಮುಗ್ದೋಯ್ತು.
ಹ್ಮ್ ಹೌದೌದು, ಮುಗ್ದಾಯ್ತು. ಹೌದು. ಹ್ಮ್
ಸೊ ಈ ಟೈಮಲ್ಲಿ ಅಂದರೆ ಜಗಳ ಅಂದರೆ ಅದು ಹೊಟ್ಟೆ ಹೆಂಗೆ ಹಸಿವಾಗುತ್ತೆ, ತಿನ್ನಕ್ಕೆ ಏನಿಲ್ಲ, ಆ ಥರ ನಮಗೆ ಫೀಲ್ ಆಗ್ತಿತ್ತು.
ಹೌದೌದು.
ಸೊ ಅದ್ರ ಮಧ್ಯೆ ಡ್ರೋನ್ ಪ್ರತಾಪನ್ನ ವಿನಯ್ ಟಾರ್ಗೆಟ್ ಮಾಡೋದು, ಅವರಿಬ್ಬರ ಮಧ್ಯೆ ಜಗಳ ಆಗೋದು, ಸೊ ಇದೆಲ್ಲ ನೋಡ್ಕೊಂಡು ಬಂದ್ವಿ.
ಹ್ಮ್ ಹ್ಮ್
ಲಾಸ್ಟಿಗೆ ಕಿಚ್ಚ ಸುದೀಪ್ ಅವ್ರು ಆ್ಯಕ್ಚುಲಿ ಅವರು ಲಾಸ್ಟ್ ವೀಕ್ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು ಸುದೀಪ್ ಅವರು, ಬಟ್ ಈ ವೀಕ್ ಕೊಟ್ಟಿದ್ದಾರೆ.
ಹ್ಮ್ ಹೌದು.
ಸೊ ಅದೆಲ್ಲರಿಗೂ ಸರ್ಪ್ರೈಸ್ ಆಯಿತು, ಏನೋ ಗ್ಯಾಸ್ ಬರುತ್ತೆ ನಮಗೆ ಅಥವಾ ಊಟ ಬರುತ್ತೆ ಅವ್ರಿಗೆ ಏನು ಗೊತ್ತಿರಲಿಲ್ಲ.
ಹ್ಮ್
ಸೊ ನಿಜಕ್ಕೊಂದು ಒಳ್ಳೆ ಸರ್ಪ್ರೈಸ್ ಆಗಿತ್ತು, ಅವ್ರ ಕೈಯಾರೆ ಫುಡ್ ಮಾಡಿಕೊಟ್ರು. ಸೊ ಎಲ್ಲರೂ ಫುಡ್ ಮಾಡಿ ಎಲ್ಲರೂ ಹ್ಯಾಪಿ ಆಗಿದ್ರು.
ಹೌದು
ಜೊತೆಗೆ ಆ ಮೆಸೇಜ್ ಕೂಡ ಓದಿ ಆ ಜಗಳೆಲ್ಲ ಅಲ್ಲೇ ಮರ್ತ್ಬಿಟ್ರು ಅವರು. ಸೊ ಬ್ಯಾಕ್ ಟು ನಾರ್ಮಲ್ ಅಂತ ಅನ್ನಿಸ್ತು
ಹೌದೌದೌದು.
ಮನೆ
ಹ್ಮ್
ನನಗೆ.
ವಾತಾವರಣ ಚೇಂಜ್ ಆಗುತ್ತೆ ಅನ್ಕೊಂಡಿದ್ವಿ ಪಾಟೀಲ್.
ಚೇಂಜ್.
ಅಲ್ಲಿ ವಿನಯ್ ಕೋಪಕ್ಕೆ ಮನೆಯವರೆಲ್ಲ ಹೆದರ್ಕೊಳ್ಳೋಕ್ ಸ್ಟಾರ್ಟ್ ಮಾಡಿದ್ರು.
ಹೆದರಿದ್ರು ಆಲ್ಮೋಸ್ಟ್ ಹೆದರಿದ್ರು.
ಹೌದು
ಡ್ರೋನ್ ಪ್ರತಾಪ್ ಹೆದರ್ಕೊಳ್ತಾ ಇದ್ರು.
ಹ್ಮ್
ಅದಕ್ಕೋಸ್ಕರ ಕೇವಲ ನನಗೆ ಶಿಕ್ಷೆ ಕೊಡಿ ಅಂತ ಹೋಗಿ ಬಹಳಷ್ಟು ಬೆಗ್ ಮಾಡ್ತಾರೆ.
ಹೌದು
ಅದಾದ್ಮೇಲೆ ಬಹಳ ಬೇಡಿಕೆಗಳನ್ನ ಬಿಗ್ ಬಾಸ್ ಮುಂದೆ ಇಡ್ತಾರೆ ಪಾಟೀಲ್. ಅದಾದ್ಮೇಲೆ ಸಂತೋಷ್ ಸೇರ್ಕೊಳ್ತಾರೆ, ತುಕಾಲಿ ಎಲ್ಲ ಕಡೆ ನಾವೆಲ್ಲ ಸೇರ್ ತಿಂದಿದೀವಿ, ನೀನ್ ಒಬ್ನಿಗೆ ಯಾಕೆ ಹಂಗ್ ಬರಲ್ಲ ಅದು, ನಾವೆಲ್ಲರೂ ಸೇರೋಣ, ಏನೇ ಒಂದ್ ಕೊಡಿ ಎಲ್ಲಾ ಕೊಡಿ, ನಾವು 5 ಜನರಿಗೆ ಮಾತ್ರ ಕೊಡಿ, ಮೈಕಲ್ ಬೇರೆ ಸೇರ್ಕೊಂಡಿದ್ರು.
ಹ್ಮ್
ಅದಕ್ಕೆ ಆ ಲೆಕ್ಕಾಚಾರ ಎಲ್ಲ ಆದ್ಮೇಲೆ ಮನೆ ವಾತಾವರಣ ಚೇಂಜ್ ಇರುತ್ತೆ ಅನ್ಕೊಂಡಿದ್ರು. ಮೇ ಬಿ ನನ್ನ ಪ್ರಕಾರ ಊಟ ಬಂದಿದ್ ಖುಷಿ ಒಂದ್ ಕಡೆಗಾದ್ರೆ ಎಲ್ಲೋ ಒಂದ್ ಕಡೆ ವಿನಯ್ಗೆ ನಿರಾಸೆ ಆಯ್ತು ಅನ್ಕೊಳ್ತೀನಿ ಪಾಟೀಲ್. ವಿನಯ್ ಆ ಒಂದು ಆಟನ ತುಂಬಾ ಚೆನ್ನಾಗಿ ಆಡಕ್ ಪ್ರಯತ್ನ ಮಾಡ್ತಾ ಇದ್ರು.
ಒಂದ ಹಾ ಹೌದು ಹೌದು ಹೌದು.
ಆ ಹೊಟ್ಟೆ ತುಂಬಿತ್ತು ಅವ್ರಿಗೆ. ಆಕ್ಚುಲಿ ಅವರು ಮಿಲ್ಕ್ ಶೇಕ್, ಹಣ್ಣು ಮತ್ತೆ ಹಾಲು ಎಲ್ಲ
ಎಲ್ಲ
ಹೌದು.
ಯೂಸ್ ಮಾಡಿದ್ರು.
ತಿಂದಿದ್ರು. ಹ್ಮ್
ಬಟ್ ಆ ಗೇಮ್ ನ ತುಂಬಾ ಚೆನ್ನಾಗಿ ಆಡಿಸ್ತಾ ಇದ್ರು. ಆ ಪಾಪ ಪ್ರಜ್ಞೆ ಜೊತೆಗೆ ಅವ್ರಿಗೆ ಒಂದ್ ಭಯ ಇತ್ತಲ್ವಾ, ಅದನ್ನ ನೋಡಕ್ ವಿನಯ್ ತುಂಬಾ ಚೆನ್ನಾಗಿ ಇಷ್ಟ ಆಗ್ತಾ ಇತ್ತು.
ಅನ್ನಿಸ್ತಾ ಇತ್ತು.
ಅದನ್ನ ಮೇ ಬಿ ಫುಡ್ ಬಂದ ತಕ್ಷಣ ನೋಡಿ ಎಲ್ಲ ಚೀರಾಡಿದ್ರು, ವಿನಯ್ ಸೈಲೆಂಟ್ ಆಗಿದ್ರ.
ಹಾ, ಸೈಲೆಂಟ್.
ಛೇ, ಒಂದ್ ಒಳ್ಳೆ ಆಪರ್ಚುನಿಟಿ ಮಿಸ್ ಆಯ್ತು ಅಂತ ಮೇ ಬಿ ಚಾನ್ಸ್ ಮಿಸ್ ಆಯ್ತು ಅಂತ ಅನ್ಕೊಂಡಿರ್ತಾರೆ ನನ್ನ ಪ್ರಕಾರ.
ಒಂದು ಚಾನ್ಸ್ ಮಿಸ್ ಆಯ್ತು
ಹ್ಮ್ ಹ್ಮ್ ಒಂದ್ ಕಡೆಗೆ ನಿನ್ನೆ ಉತ್ತಮ ಮತ್ತೆ ಕಳಪೆನೂ ಕೂಡ ಕೊಟ್ಟರು. ಈ ವಾರದಲ್ಲಿ ತುಕಾಲಿ ಅವ್ರಿಗೆ ಬಂಪರ್ ಮೇಲೆ ಬಂಪರ್ ಅಂತ ನಾನು ಅನ್ಕೋತೀನಿ. ಒಂದು ಕ್ಲಾಸ್ ನಡೆಯುವಾಗ ಯಾರೂ ಕೂಡ ಅವ್ರಿಗೆ ಒಂದು ಸ್ಟಾರ್ ಕೂಡ ಕೊಡಲಿಲ್ಲ.
ಇಲ್ಲ,
ಅದಾದ ನಂತರ ಎಲ್ಲರೂ ಕೂಡ ತುಕಾಲಿ ಬೆಸ್ಟ್, ತುಕಾಲಿ ಬೆಸ್ಟ್ ಅಂತ ಇದ್ರು. ನಿನ್ನೆ ಉತ್ತಮ ಕೊಡುವಾಗಲೂ ಕೂಡ ಎಲ್ಲರೂ ತುಕಾಲಿಗೆ ಕೊಟ್ಟರು. ಆಮೇಲೆ ಕಳಪೆ ಅಂತ ಬಂದಾಗ ಪವಿ ಅವ್ರನ್ನ ಆಯ್ಕೆ ಮಾಡಿಕೊಂಡ್ರು. ಪವಿ ಅವ್ರು ತನಗೆ ತಾನೇ ಇಲ್ಲ, ನನಗೆ ನಾನೇ ಕೊಡಬೇಕು ಅಂತ ಅನ್ಕೊಂಡಿದ್ವಿ. ಅಷ್ಟೊಂದು ವರ್ಸ್ಟಾಗಿ ಆಡ್ಬಿಟ್ರೆ Pavi as a wild card entry ಅಂದ ತಕ್ಷಣನೇ ನಾವೆಲ್ಲ ಹಳೆ ಸೀಸನಲ್ಲೆಲ್ಲ ನೋಡಿದೀವಿ, ಜಗಳ ಹಚ್ತಾ ಇದ್ರು, ನೀವು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು.
ಹೌದು,
ಬಟ್ ಪವಿ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಥರನೇ ಈ ವಾರ.
ನಿಜ ಪಾಟೀಲ್. ಹೋದ್ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಅವರು ನಾವು ಟ್ರೋಫಿ ಎತ್ತಲ್ಲ, ಮನೇಲಿ ಇದ್ದಷ್ಟು ದಿನ ಚಿಂದಿ ಉಡಾಯಿಸ್ಬೇಕು ಅಂತಾನೆ ಬರ್ತಾ ಇದ್ರು.
ಹೌದು.
ಬಟ್ ಇವರು ಬರ್ಬೇಕಾದ್ರೆ ಆ ಪ್ರೋಮೋ ಕಟ್ಟಲ್ಲಿ ಇವ್ರದ್ದು ಬಹಳ ಅರ್ಭಟ ಇತ್ತು. ಜೊತೆಗೆ ಒಳಗ್ ಹೋಗಬೇಕಾದ್ರೆ ಅವ್ರು ಏನ್ ನಾಮಿನೇಟ್ ಮಾಡ್ತಾ ಇದ್ರು ಅದನ್ನ ಕೇಳ್ತಾ ಇವ್ರಿಬ್ರು ಕೂತಾಗ ಇವ್ರ ತಪ್ಪು ಇವ್ರದ್ದು ಸರಿ ಅಂತ ಹೇಳ್ಕೊಂಡು ಎಲ್ಲರ ಬಗ್ಗೆ ಸ್ಟ್ರೆಂತ್ ವೀಕ್ನೆಸ್ ಗೊತ್ತಿರ್ಬೇಕಾದ್ರೆ ಪಾಟೀಲ್ರೆ, ನಾನು ಏನೋ ಮಾಡ್ತಾರೆ ಇವ್ರಿಬ್ರು ಅನ್ಕೊಂಡ್ ಬಂದಿವಿ, ಇಷ್ಟೊಂದು ಡಲ್ ಆಗ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
2 ವಾರಕ್ಕೆ ಇವ್ರನ್ನ ಯಾಕೆ ಕಳ್ಸಿದ್ರಿ ಗುರು ಅನ್ನೋ ಸಿಚುಯೇಷನ್ ಬಂದು ಹೋಗ್ಬಿಡದೆ.
ಹೌದು.
ನಾವು ಆಯ್ಕೆ ಮಾಡಿರೋದು ತಪ್ಪ ಅನ್ನುವ ಮಟ್ಟಿಗೆ ಆ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ಅನ್ಸಿರ್ಬೋದು.
ಹ್ಮ್
ಯಾಕಂದ್ರೆ ಅವರಿಂದ ವರ್ಕ್ ಆಗ್ತಿಲ್ಲ ಪಾಟೀಲ್ರೆ.
ಹ್ಮ್
ನೋಡಿ, ಏನೋ ಮಾಡಕ್ ಬಂದು ನಾವೆಲ್ಲೋ ತಗ್ಲಾಕೊಂಡ್ಬಿಟ್ಟಿವೇನೋ ಅಂತ ನೋಡಿ ಬಂದು ಒಂದ್ ವಾರ ಆಗಿಲ್ಲ, ನನ್ನ ನಾಯಿ ಮರಿ ನೆನಪಾಗ್ತಿದೆ, ನನ್ನ ಮನೆ ನೆನಪಾಗ್ತಿದೆ, ನನಗೆ ಆಗ್ತಿಲ್ಲ ಅನ್ನೋ ಸಿಚುಯೇಷನ್ ಬಂದಿದ್ದಾರೆ ಒಂದು.
ಹೌದೌದು. ಹ್ಮ್
ಇನ್ನೊಂದು, ಅಟ್ಲೀಸ್ಟ್ ಮಕ್ಕಳಾಗುವಂತ ಒಂದು ಗೇಮ್ ಇದ್ದಾಗ ಪಾಟೀಲ್ರೆ, ತುಂಟತನ ನಾವು ಬಾಲ್ಯದಲ್ಲಿ ಏನೆಲ್ಲಾ ಮಾಡಿರ್ತೇವೆ ಅದನ್ನ ಒಂದು ಎಂಜಾಯ್ ಮಾಡ್ಬೋದಾಗಿತ್ತು, ಎಲ್ಲವನ್ನ ಬದಿಗೊತ್ತಿ.
ಹ್ಮ್ ಹ್ಮ್
ಅಲ್ಲೂ ಕೂಡ ಸೈಲೆಂಟ್ ಆಗಿರುವ ಪ್ರಯತ್ನವನ್ನೇ ಮಾಡಿದ್ರು. ಎಲ್ಲೋ ಒಂದ್ ಕಡೆಗೆ ಅವರು ಸ್ಮೈಲ್ ಮಾಡ್ತಾ ಇದ್ರು ಬಿಟ್ರೆ ಅದ್ರಲ್ಲಿ ಎಲ್ಲೂ ಇನ್ವಾಲ್ವ್ ಆಗ್ಲಿಲ್ಲ. ಆಗ ಕಾರಣಕ್ಕೆ ಕೊಟ್ರು ಅನ್ಸುತ್ತೆ ಎಲ್ಲರೂ ಸೇರ್ಕೊಂಡು.
ಹ್ಮ್
ನನಗನ್ಸುತ್ತೆ ಅವಿ ಇರ್ಬೋದು, ಪವಿ ಇರ್ಬೋದು, ಇವ್ರಿಬ್ರು ಕೂಡ ಈ ಬಾರಿ ಬಂದಿರ್ಬೇಕಾದ್ರೆ ನಾವು ಕಳೆದ ಬಾರಿ ನವೀನರು ಪ್ರವೀಣರು ಅಂತ ನೋಡಿದಾಗ ಎಂತ ಆರ್ಭಟ ಇತ್ತು ಅಲ್ಲಿ.
ಹ್ಮ್
ಸಾಕಷ್ಟು ರಾಜಣ್ಣನಂತವ್ರನ್ನೇ ಸುಮ್ಮನಿರ್ಸೋ ಲೆವೆಲ್ಲಿನ ಸ್ಪರ್ಧಿಗಳು ಬಂದಿದ್ರು ನಮಗೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಪ್ರಶಾಂತ್ ಇರ್ಬೋದು, ಅಲ್ಲಿ ದೀಪಿಕಾ ಇರ್ಬೋದು, ಅವರೆಲ್ಲ ಭಾರಿ ಆರ್ಭಟ ಮಾಡಿ ಹೋಗಿದ್ರು ಪಾಟೀಲ್.
ಹ್ಮ್
ಎಲ್ಲ ಲೆಕ್ಕಾಚಾರ ನೋಡಿದ್ರೆ ಇವರಿಬ್ರು ಬೇಡಿತ್ತು ಅಂತ ನನಗನ್ಸುತ್ತೆ. ಮೇ ಬಿ ಆ ಕಾರಣಕ್ಕೆ ಈ ವಾರ ಪವಿ ಪೂವಯ್ಯ ಅವರು ನಾಯಿ ಮರಿ ನೋಡ್ಲಿಕ್ಕೆ ವಾಪಸ್ ಬರ್ಬೋದೇನೋ ಅಂತ ನನಗನ್ಸುತ್ತೆ.
ಬರ್ಬೋದು ಅಂತೀರ. ಓಕೆ, ಇನ್ನು ಕೊನೆಯದಾಗಿ ಇಲ್ಲಿ ಇವತ್ತು ಎಲಿಮಿನೇಷನಲ್ಲಿ 7 ಜನ ಇದ್ದಾರೆ. ಒಂದು ಪ್ರತಾಪ್, ಸಂಗೀತ, ವಿನಯ್, ಮೈಕಲ್, ಸಿರಿ ಮತ್ತು ಪವಿ. ಇಲ್ಲಿ ಯಾರು ಮೊದಲೇದಾಗಿ ನಿಮಗೆ ಸೇವ್ ಆಗ್ಬೋದು ಅಂತ ಅನ್ಸುತ್ತೆ? ಪ್ರತಾಪ್ ಅವರು ಈ ಬಾರಿ ತುಂಬ ಚೆನ್ನಾಗೂ ಆಡಿದ್ದಾರೆ ಮತ್ತು ಜನರು ಓಟು ಕೂಡ ಜಾಸ್ತಿ ಬೀಳ್ತಾ ಇದೆ. ಇನ್ನೊಂದು ಕಡೆಗೆ ವಿನಯ್ ಕೂಡ ಅಗ್ರೆಸಿವ್ನ ಬಿಟ್ಟಿದ್ದಾರೆ, ಈ ಸರಿ ಮಗುವಾಗಿ ತುಂಬ ಚೆನ್ನಾಗಿತ್ತು. ಮತ್ತು ನಿನ್ನೆ ಆಟ ಅಂತ ಬಂದಾಗ ಅದೇ ಅಗ್ರೆಸಿವ್ನ ಮೇಂಟೈನ್ ಮಾಡಿದರು. ಇನ್ನು ಸಂಗೀತ ಇದ್ದಾರೆ, ಒಂದು ಸ್ವಲ್ಪ ಏಳು ಬೀಳುಗಳು ಜಾಸ್ತಿ ಇತ್ತು ಈ ಸರಿ. ಯಾರು ನಿಮಗೆ ಮೊದಲನೇದಾಗಿ ಸೇವ್ ಆಗ್ಬೋದು ಈ ಮೂವರಲ್ಲಿ ಅಂತ ಅನ್ಸುತ್ತೆ?
ನನ್ಗನ್ಸೋದು ಪ್ರತಾಪ್ ಅವರು.
ಹ್ಮ್
ಅವ್ರದ್ದು ಎಲ್ಲ ಗೇಮ್ಸ್ ಕೂಡ ಚೆನ್ನಾಗಿ ಆಡಿದ್ರು.
ಹ್ಮ್
ಮತ್ತು ಅವರದೇ ನಂಗೆ ಆ್ಯಕ್ಚುಲಿ ಅವರು ಯಾವಾಗ ಇಷ್ಟ ಆದ್ರು ಅಂದರೆ ನಿನ್ನೆ ಎಪಿಸೋಡ್ ನೋಡಿ ಅವರು ಲಾಸ್ಟಿಗೆ ಅಳಕ್ಕೆ ಆಗಿದ್ರು.
ಹ್ಮ್ ಶುರು ಮಾಡಿದ್ರು, ಹೌದು. ಹ್ಮ್
ಸುಮಾರು ಬೇಜಾರು. ಲಾಸ್ಟ್ ಅವ್ರು ಹೇಳಿದರು, ಎಲ್ಲ ತಪ್ಪನ್ನು ನಾನೇ ವಹಿಸ್ಕೊಳ್ತೀನಿ, ಎಲ್ಲ ತಪ್ಪು ನನ್ನ ಮೇಲೆ ಹಾಕ್ಬಿಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ನಂಗೆ ಒಂಚೂರು ಅವ್ರ ಮೇಲೇನೋ ಪಾಪ ಅಂತ ಅನ್ನಿಸ್ಬಿಡ್ತು, ತಪ್ಪಾಗುತ್ತೆ.
ಪಾಪ ಅನ್ಸುತ್ತೆ. ಇದೇ ಪಾಪ ಎಲ್ರಿಗೂ ಅನಿಸಿ ಅನಿಸಿ ಎಲ್ರು ಅವ್ರಿಗೆ ಓಟ್ ಹಾಕ್ತಾ ಇದಾರೆ ಏನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಆರಂಭಕ್ಕೂ ಮುಂಚೆ ಪ್ರತಾಪ್ ಅಂತಂದ್ರೆ ಜನ ನೋಡೋ ದೃಷ್ಟಿನೇ ಬೇರೆ ಇತ್ತು.
ಆಮೇಲೆ ಅವರಿಗೆ ಹೌದು
ಬಟ್ ಈಗ ಆತನ ಮುಗ್ಧತೆ ಎಲ್ಲೋ ಜನರಿಗೆ ಇಷ್ಟ ಆಗ್ತಾ ಇದೆ, ಓಟ್ಸ್ಗಳು ಜಾಸ್ತಿ ಬೀಳ್ತಾ ಇದೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ವರ್ತೂರವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಓಟ್ಗಳು ಬರ್ತಾ ಇದೆ.
ಹೌದು
ನೋಡೋಣ ಯಾರು ಈ ಬಾರಿ ಸೇವ್ ಆಗ್ತಾರೆ.
ಹೌದು.
ಪವಿ ಅವ್ರು ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಂತ ಮೈಕಲ್ ಅವರು ಅವ್ರ ಮೇಲೂ ಕೂಡ ತೂಗತಿ ಇದೆ. ಕಳೆದ ಬಾರಿ ಅವರು ಕೂಡ ಲಾಸ್ಟಲ್ಲಿ ಬಂದು ಸೇವ್ ಆಗಿದ್ದಾರೆ. ನೋಡೋಣ ಯಾರು ಹೋಗ್ತಾರೆ ಅಂತ. ಈ ವಾರ ಇಬ್ಬರು ಕೂಡ ತುಂಬ ಚೆನ್ನಾಗಿ ನಿನ್ನೆ ಬಗ್ಗೆ ಮಾತುಕತೆಯನ್ನು ಹೇಳ್ಕೊಟ್ರಿ. Thank you, thank you so much. Yes ವೀಕ್ಷಕರೇ, ಇವತ್ತು ಶನಿವಾರ. ನಾನು ಆವಾಗಲೇ ಹೇಳ್ದಂಗೆ ಒಂದಿಬ್ಬರನ್ನ ಇವತ್ತು ಸೇವ್ ಮಾಡಿ ನಾಳೆ ಅಂತೂ ಎಲಿಮಿನೇಷನ್ ಇದೆ. ಎಲ್ರಿಗೂ ಗೊತ್ತಿದೆ ಒಂದು 3 ಜನರ ಮೇಲೆ ತೂಗತಿ ಇದೆ ಅಂತ. ಅದು ಯಾರು ಅಲ್ಲ, ಮೈಕಲ್, ಸಿರಿ ಮತ್ತು ಪವಿ. ಪವಿ ಅವ್ರು ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ನಾನು ಅನ್ಕೋತೀನಿ. ಅದರ ಜೊತೆಗೆ ಇವತ್ತು ಪಾಠಶಾಲೆ ಅಂದರೆ ಈ ವಾರದ ಪಾಠಶಾಲೆಯಲ್ಲಿ ತುಂಬ ಕಾಮಿಡಿಗಳು ನಡೀತಾ ಹೋತು. ಅದನ್ನು ಯಾವ ರೀತಿಯಾಗಿ ಕಾಲು ಎಳಿತಾರೆ ಸುದೀಪ್ ಸರ್ ಅಂತ ನೋಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.